So finally welcome back to our video. ಇಷ್ಟು ದಿನ ವಿಡಿಯೋ ಬರಲಿಲ್ಲ, ಯಾಕಂದರೆ ನಮ್ಮ ಫೋನ್ ಕೆಟ್ಟಾಗಿತ್ತು. ನೋಡ್ರಿ ಏನು ಮಾಡ್ತಾನೆ. What are you doing bro?
ಸರ್ಕಲ್ಗೆ
Basa hi ಮಾಡ್ಬಿಡ ಎಲ್ಲರಿಗೂ. ಗೈಸ್, ನಮ್ಮ ಫ್ರೆಂಡ್ ಅವನು ಬಸವ. ಇವತ್ತು ಏನು ಮಾಡೋಣ ಅಂದರೆ ಏನು ಮಾಡೋಂಗಿಲ್ಲ, ಕಂಟಿನ್ಯೂ
ಸರ್ಕಲ್ ಬಿಟ್ಟದ.
ಎಲ್ಲಗ ನಾವು ಹೋಗು ಅಂತಾರೆ ನಿಮ್ಮಮ್ಮ ತಾನೇ. ಇವ್ರುಗಳೆಲ್ಲ ಆಟ ಆಡ್ಕೊಂಡು ನಾನು ಬರೋ ಹಿಂಗೆ ಈಸಿ ನಮ್ಮದು. ಆ ಕಡೆಯಿಂದ ಯಾವನ್ ಆಯ್ತಾನೆ. ಓಹೋ ಹೋ ಹೋ, ಬ್ಲಾಗರಪ್ಪ ನಾವು. ಓ ಇವಾಗ ಗೊತ್ತಾಯ್ತ ಅಂತ ಬ್ಲಾಗರ್ ಅಂತ. ನಾವು ಯಾವಾಗಿಂದನೂ ಬ್ಲಾಗರ್.
ಯಾರು ಗೊತ್ತ ನಿನಗೆ? ಒಳ್ಳೆಯವರಿಗೆ ಒಳ್ಳೆ ಮನೆ.
ಒಳ್ಳೆಯವನಿಗೆ ಒಳ್ಳೆಯವನಂತೆ, ಕೆಟ್ಟವನಿಗೆ ಕೆಟ್ಟವನಂತೆ. ಅದೇನು ಶೋಕಿ ಮಾಡ್ತಾನ ನೋಡೋಣ.
ಆ ರಾಜರಾದಲ್ಲಿ ಒಂದು ಬೀದಿ ಇದೆ, ಬೀದಿಯ
ಯಾವ
ಬೀಳಿ ಬೇಡ ಬೀಳಿ ಬೇಡ, ಬೀಳು ಬೇಡ ನೀ ಬೀಳಬೇಡ ನೀ ಬೀಳ.
ಏನು?
ಬ್ಲಾಗ್ ಸ್ಟಾರ್ಟ್
ಹಾಂ,
ತುಳ್ದ ನಿಂದೇನ್ ಮುಗಿದ ಕತೆ.
ಗಾಯ್ಸ್, ಹೊಸ ಫೋನ್ ಇಸ್ಕೊಂಡವನೆ ನಮ್ಮದ.
ಎಷ್ಟು?
ಹದಿನಾಲ್ಕು.
ಯಾವ ಫೋನು?
ವಿವೋ. ಎಷ್ಟನೇ ಮಾಡಲ್ಲ ಎಷ್ಟನೇ ಮಾಡಲ್ಲ?
ಹಾಂ,
ಅದಕ್ಕೆ ಕಿವಿಗೇನು ಇಕ್ಕೋಬಾರ್ದು ಅನ್ನೋದು.
ಎಷ್ಟೇ ಮಾಡಲ್ಲ?
ಇದಾ? ವೈ ವೈ ನೈಂಟಿ.
ಹಂಗೆ ಹೇಳು.
ವೈ ವೈ ನೈಂಟಿ
ಹಾ, ಸೂರಿ ಮಣಿ ವ್ಲಾಗ್ಸು ಸಬ್ಸ್ಕ್ರೈಬ್ ಮಾಡು.
ಕರೆ ಮಾಡಬಾರ್ದು.
ಅವಾಗ ಅವಾಗ ಹೇಳಿ ಹೇಳಿ ಸಬ್ಸ್ಕ್ರೈಬ್ ಮಾಡಿಸ್ಕೋಬೇಕು. ಯಾ ನನ್ನ ಮಕ್ಳು ಸಬ್ಸ್ಕ್ರೈಬ್ ಮಾಡಲ್ಲ. ನೀವೇನ್ರೋ ಉದ್ಧಾರ ಆಗ್ತೀರಾ. ಸೂರ್ಯಮಣಿ ಅಲ್ಲ ಅಲ್ಲ, ಇರೇ.
ಸೂರಿಮನಿ ತಾನೇ
ಹಾಂ, ಎಲ್ಲೋ
ಇದಾ? ಅದಕ್ಕೆ ಇದು ಎಷ್ಟೊಂದು ಬರ್ತವೆ ಅಂತ.
ಹಾಂ ಅಲ್ಲಿ ನೋಡ, ಅಲ್ಲೇ ಹ್ಯಾಪಿ ಇದೆ.
ಇದಾ? ನಿನ್ನ ನಂಬರ್ ಕೊಡು ಫಸ್ಟ್ ನನಗೆ. ನಂಬರೇ ಇಲ್ಲ ನಿಂದು.
ನಂಬರ್ ಇಲ್ಲ,
ಹ್ಞೂ ಹ್ಞೂ
ನನ್ನ ನಂಬರ್ ಇಟ್ಕೊಂಡಿಲ್ಲ ನಾನು.
ಬಾಯ್ಲ.
ಸರಿ ಬಾಯ್. ಅಲ್ಲ, ಎಷ್ಟು ಸಾವಿರ ಅಂದಿದ್ದವನು ಫೋನು?
ಮೂರು ಸಾವಿರ ಫೋನು ಹದಿನಾಲ್ಕು.
ಹದಿನಾಲ್ಕು ನಾ ಹದಿನಾಲ್ಕು ಸಾವಿರ ಫೋನ್ ತಗೊಂಡು ಮೂರು ಸಾವಿರ ಇಯರ್ಬಡ್ಸ್ ತಗೊಂಡು ಎಷ್ಟಾಯಿತು ಟೋಟಲು?
ನಾಲ್ಕು ಮೂರು ಎಷ್ಟು?
ಹದಿನೇಳು ಹದಿನೇಳು
ಹದಿನೇಳು. ನಾಲ್ಕು ಮೂರು ಹದಿನೇಳು ಅಲ್ಲ, ಏಳು.
ಹದಿನಾರು. ಅದಕ್ಕೆ ನೀನು ಗಿಡ್ಡ ಅಂತ ಹೇಳೋದು, ಗಿಡ್ಡ ಸೂರಿ.
ಲೇ ಅಪ್ಪಿ ನಡಿ, ಎ ಬಿ ಸಿ ಡಿ ಗೊತ್ತಿಲ್ಲ ಅವನಿಗೆ.
ಯಾಕೋ ತಮ್ಮ ನಡೀತೀನಿ, ನಿನ್ಗಿನ್ನ ಅಕ್ಷರನೇ ಗೊತ್ತಿಲ್ಲ, ನನ್ನ ಹತ್ರ ಮಾತಾಡ್ತಿದ್ದೆ.
ಹಾಂ ಹೆಂಗೆ
ಅಲ್ಲಿ ರಾಜರ ಬೀದಿ, ಆ ಬೀದಿಲಿ ಒಂದೊಂದು ಕಾಫಿ ಇದೆ.
ನಮ್ಮ ಬಸವ ನೋಡ್ರಿ ಹೆಂಗೆ ಆಡ್ತಾನೆ ನಮ್ಮ ಬಸವ. ಬಸವ ಬಸವಣ್ಣ ಗಾಯ್ಸ್, ಅವನ ಹೆಸರು ಬಸವ ಅಲ್ಲ, ಬಸವೇಶ್.
ಬಸವೇಶ್ ತಾನೇ?
ಕರೆಕ್ಟ್ ತಾನೇ ಅಲ್ಲೋ? ತಪ್ಪಾದರೆ ಹೊಡ್ಯಕ್ಕೆ ಬರ್ತಾನಪ್ಪ. ಗಾಯ್ಸ್, ಅವ್ನು ಸುಮ್ಮನೆ ನೋಡಕ್ಕೆ ಹಂಗೆ ಹೊಡಿತಾನೆ ತಾನೇ ಅಲ್ಲೋ? ತುಂಬ ಇವನು ಅವನು ಅವ್ನು ನೋಡ್ರಿ. ಬಸವ ಒಂಚೂರು ಇಂಟ್ರಡ್ಯೂಸ್ ಮಾಡೋ ನೀನು.
ಗಡುವ ಗಡುವ
ಗಾಯ್ಸ್, ಅವನು ಸಿದ್ಧಗಂಗಾ ಮಠ ತಾನೇ ಓದಂಗಿಲ್ಲ? ಹಾಂ, ಸಿದ್ಧಗಂಗಾ ಮಠದಲ್ಲಿ ಓದ್ತಾನೆ. ಸಿದ್ಧಗಂಗಾ ಮಠ. ನಾವು ಬಿಡು
ಅವನ ಕೈಲಿ ಕೊಡು, ಅವನೊಂದು ಯಾಕೆ ಮಾಡಲಿ ಹಂಗೆ ಮಾತಾಡ್ತಾರೆ.
ತಗೋ ಹಿಡ್ಕೊ.
ಇವಾಗ ನಾನೇ ಕೊಡೊಂದಿನಿ, ಅವ್ರ ಕೈ ಕೈ ನೋತಿತ್ತಂತೆ, ಕೈ ನೋತೈತೆ ಅಂದ್ಬಿಟ್ಟು ನೋಡಿ ಏನೇನು ಮಾಡ್ತಾನೆ. ಇವಾಗ ನಾನು ಹೋಗ್ತಾ ಇದ್ದೀನಿ, ಹಿಡ್ಕೊಂಡು ಮಾತಾ ಮಾತಾಡ್ಕೊಂಡು ಹೋಗ್ತಾ ಇದ್ದೀರಿ.
ಮುಂಗಾರು ಮಳೆಯೇ ಏನು ನಿನ್ನ ಹನಿಗಳಲ್ಲಿ ಇಲ್ಲ. ಇಂಟ್ರಡ್ಯೂಸ್ ಮಾಡೋವಲ್ಲ.
ಗಾಯ್ಸ್, ಇವನ ಹೆಸರು ಬಸ ಬಸವೇಶ್ ಅಂತ. ಅವನು ಒಂಬತ್ತನೇ ಕ್ಲಾಸ್ ಓದ್ತಾನೆ ಸಿದ್ಧಗಂಗಾ ಮಠ ಸ್ಕೂಲಲ್ಲಿ, ತುಮಕೂರಲ್ಲಿ.
ಏಯ್ ಎಂತ ಲೇ,
ಹಾಂ, ಟೆಂತು ಟೆಂತು ನೈನ್ತ್ ಅಂದಿದ್ದೀನಿ, ಸಾರಿ ಟೆಂತು.
ಹೈಟ್ ಕಮ್ಮಿ ಇದೆ, ಏನು ಮಾಡಕ್ಕಾಗಲ್ಲ.
ಹ್ಞೂ, ಕಬಡ್ಡಿ ಪ್ಲೇಯರ್ ಗಾಯ್ಸ್ ಇವನು. ಎಂಥ ಎಂಥ ಪ್ರಶಸ್ತಿಗಳು ತಂದವನು ಗೊತ್ತಾ?
ಅಲ್ಲೆಲ್ಲ ಹೋಯ್ತಿದ್ದೆ ಅಣ್ಣ.
ಕೆರೆಗೆ ಹೋಗ್ಬೇಕಂಗೋದ್ರೆ ಯಾಕೆ ಜೀವನ ಬೋರ್ ಆಗ್ಬಿಟ್ಟಿದೆ ಅಂತೀಯ?
ನಮ್ಮ ಲೈಫ
ಅವನ ಲೈಫು
ಅವನು ಅವನು ಬಿಡು, ಅವ್ನು ರಾಜ.
ಅದೇ ಮತ್ತೆ ನಾನು ಹೇಳ್ತಾ ಇರೋದು ಅದಕ್ಕೆ.
ನಾವಿಬ್ರೆ ಏನೇನೋ ಹೇಳ್ತಾನೆ. ಆ ಎಣ್ಣ ನೋಡಿದ್ರೆ ಹೆಂಗೆ ಕಾಣಿಸ್ತೈತಲ್ಲ ಅದೇ. ಗೈಸ್, ಇವಾಗ ಬಂದು ಕೂತಿದ್ದೀರಿ, ಬಸವಾಗ ಪ್ಯಾಂಟ್ ಹೊಲಿಸ್ತವನೆ. ನಾವಿಬ್ರು ಬಡಪಾಯಿ ಕೂತಂಗೆ ಕೂತಿದ್ದೀರಿ
ಅಂಗಡಿ ಮುಂದೆ ಕೂತ್ಕೊಂಡು
ಅಂಗಡಿ ಮುಂದೆ, ಬಡಪಾಯಿ ಕೂತಂಗೆ. ಆ ಭಿಕ್ಷೆ ಹಾಕ್ರಣ
ಅದು ದೇವಸ್ಥಾನ ಇಲ್ಲ ಐತೆ.
ನೋಡ್ರಿ, ದೇವಸ್ಥಾನ ಇಲ್ಲೇ ಐತೆ, ನಾವಿಲ್ಲಿ ಭಿಕ್ಷೆ ಹಾಕ್ರಣ ನಂಗೆ ಕೂತ್ಕೊಂಡ್ ಕೂತೀವಿ. ಪಾ ಸ್ವಾಮಿ, ಇವನ್ ಬೇರೆ ಇವಾಗ ಬ್ಯಾಂಕ್ಗೆ ಹೋಗ್ಬೇಕು. ಹೋಗೋಣ. ಏನು ಕೆಲಸ ಐತೆ ಬ್ಯಾಂಕಲ್ಲಿ? ಪಾಸ್ಬುಕ್ ಇಸ್ಕೊಬರೋಕ್ಕೆ, ಹೊಸ್ದಾಗ ಅಕೌಂಟ್ ಓಪನ್ ಮಾಡ್ಸೋಣ ತಾನೆ. ನೋಡ್ರಿ ಯಾರ್ಯಾರೋ ಬರ್ತವ್ರೆ.
ನೋಡೋಣ, ಶಿಸ್ತಾಗಿ ಕೂತಿದ್ದೀರಿ ಗೈಸ್. ಪ್ಯಾಂಟ್ ಇಸ್ಕೊಂಬಂದವನು ಇವಾಗ ಹೊಲಿಸ್ಬಿಟ್ಟು. ನಾವು ಬಡಪಾಯಿ ಕೂತಾನ ಕೂತೀವಿ. ಈ ಅದ್ದಾನ
ಮಡ್ದಲ್ಲಾದ್ರೆ
ಇಪ್ಪತ್ತು ರೂಪಾಯಿ ಕಟ್ ಮಾಡಿ ಇರ್ತೈತೆ ಪೆನ್ಸಿಲ್ ಕಟ್ಟು. ಇಲ್ಲ, ಐವತ್ತು ರೂಪಾಯಿ.
ಐವತ್ತು ರೂಪಾಯಿ, ಬರೀ ಇಪ್ಪತ್ತು ರೂಪಾಯಿ ತಗೊಂತಾರ?
ಹ್ಞೂ,
ಹಾಂ, ಕ್ಯಾಮ್ರಾನ ಎತ್ತಾನೆ. ಸರಿ ನೋಡು, ಆಯ್ತು ಕ್ಯಾಮ್ರಾನ
ಕಳಿಸ್ಬೇಡ ಸುಮ್ಮನೆ, ಕಳಿಸ್ಬೇಡ,
ಎತ್ ಬಿಸಾಕ್ತಾನ ನನ್ನ.
ಕಳಿಸ್ಬೇಡ ಸುಮ್ಮನೆ.
ನಾನು ಯಾರು ಕಳಿಸ್ಲು? ಹಾಂ, ಬ್ಯಾಂಕ್ ಹೋಗೋಣ, ನಡ್ಕೊಂಡು ಹೋಗ್ತಾ ಇದ್ದೀವಿ ಗೈಸ್. ಎಲ್ಲ ಮುಗಿಸ್ಕೊಂಡು, ಆದರೆ ತೆಗ್ದೇ ಇಲ್ಲ ಬ್ಯಾಂಕ್. ನಾವು ಹೋಗೋಷ್ಟ್ರಲ್ಲಿ ಮುಚ್ಬಿಟ್ರು. ಇವನ್ ಪಾಪ ಈ ಮುಖ ಇಟ್ಕೊಂಡು ನೋಡ್ರಿ, ಕೆಮ್ಮು ಜಾಸ್ತಿ ಆಗ್ಬಿಡೈತೆ. ಅಂಕಲ್ ಇವಾಗ ಬಂದ್ರು, ಇವಾಗ ಬಂದ್ರು ಅಂಕಲ್. ಬಸ್ಸವನು ಹೋದ, ನಾನು ಹೋಗ್ತೀನಿ ಮನೆ, ಅವನು ಹೋಯ್ತಾನೆ ಮನೆಗೆ. ಇನ್ನೇನು ಮಾಡೋಣ ಗೈಸ್. ಸೊ ಒಂದು ನನ್ನ ಪ್ರಕಾರ ಒಂದು ಆರು ಒಂದು ಐದು ದಿನ ಗಟ್ಟಲೆ ಕಾಲ ನಮ್ಮ ವೀಡಿಯೋ ನಿಮಗೆ ಸಿಕ್ಕಿಲ್ಲ. ಸೊ ಸಾರಿ, ಯಾಕಂದರೆ ನನ್ನ ಫೋನ್ ಬೇರೆ ಹಾಳಾಗ್ಬಿಟ್ಟಿತ್ತು.
ನಿಮ್ಮ ಅಜ್ಜಿ ಬಂದ್ರು ಬರ್ತಾರೆ.
ಎಲ್ಲಿ? ಹೌದಾ?
எல்லாம் கரெக்டாக வருவாங்க. இந்த பாயிண்ட் பிடிச்சிக்கிட்டேன் கேட்பாங்க, பட்டையை கிளப்புவாங்க.
ಅಂಕಲ್ ಏನೇನೋ ಹೇಳ್ತವ್ರೆ. ನಮ್ಮ ಅಜ್ಜಿ ಇವಾಗ ಬಂದರು ಗಾಯ್ಸ್. ನಾನು ಇವಾಗ ಜಸ್ಟ್ ಹೋಗ್ಬಿಟ್ಟು ಬಂದೆ.
ಓ ಸ್ಟಿಕ್ಕು.
ಕೊಡು ನೋಡ್ರಿ ಲಕ್ಕಿ. ಎಲ್ಲನ ಬಿಟ್ಬಿಟ್ಟು ಬಿಟ್ಬಿಟ್ಟು ಹೋಯ್ತೀರಾ ಅಂತಾನೆ. ಬೇರೆ ತಿಕ್ಕಬೇಕು, ಕೆಲಸ ಬೇರೆ ಮಾಡಬೇಕು ಗೈಸ್. ಕೆಲಸ ಕೆಲಸ ಮಾಡೋಣ ರೀ. ಕ್ಯಾಮ್ರಾ ಸೆಟ್ ಮಾಡಿಬಿಡ್ತೀನಿ, ಎಲ್ಲ ಕೆಲಸ ಮಾಡಿಬಿಡ್ತೀನಿ. ಹಾಂ, ಪರ್ಫೆಕ್ಟ್. ಏನು ಮಾ, ನಿನ್ನ ಮಗ ಅದನ್ನು ಚೆನ್ನಾಗಿ ಇದು ಮಾಡ್ತಾನೆ ಕಣ ಮಾವು.
ಏನು?
ಅದೇ.
ನೀನೀಗ ಹೋಗಿ ಬಂದ?
ಹಾಂ.
ಎಲ್ಲಿಗೆ ಹೋಗಿ?
ಸೊನ್ನಘಟ್ಟಗೆ.
ಯಾಕೆ?
ಅದೇ bank passbook.
Guys, thank you for watching guys. ಇವತ್ತಿಗೆ ಇಷ್ಟೇ ವಿಡಿಯೋ. ಇವತ್ತೇನು ಬಟ್ಟೆ ಚೇಂಜ್ ಆಗಿದೆ ಅಂದರೆ ನೆನ್ನೆ ಒಂದು ಸ್ವಲ್ಪ ಮಕಾರ ಮಾಡಿಬಿಡ್ತು. ಅಲ್ಲಿ ನೋಡ್ರಿ ಅವರು ಏನು ಆಟಗಳು ಆಡ್ಕೊಂಡು. ನೆನ್ನೆ ಫೋನ್ ಒಂದು ಸ್ವಲ್ಪ ಮಕಾರ ಮಾಡಿಬಿಡ್ತು. ಏನಂದರೆ ಈ ಥರ ಸ್ವಿಚ್ ಆಫ್ ಆಗೋ ಥರ ಮಾಡೋದು, ಒಂಥರ ತಿಕ್ಲಿಡ್ದ್ಬಿಟ್ಟಿತ್ತು ಫೋನ್ಗ. ಅದಕ್ಕೆ ನೆನ್ನೆ ಮಾಡೋಕ್ಕಾಗಿಲ್ಲ. ಇವತ್ತು ಮಾರನೇ ದಿವಸ ಮಾಡ್ತಾ ಇದ್ದೀರಿ ಗೈಸ್. ಇವತ್ತಿಗೆ ಇಷ್ಟೇ, ನೆನ್ನೆಗಷ್ಟೇ. ಇನ್ನು ನಿಮ್ಗೆ ಡೈಲಿ ವ್ಲಾಗ್ಸ್ ಬೇಕಂದರೆ ನೀವು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ guys. Thank you for watching, bye.
Bye guys, bye.